ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಐದನೇ ತರಗತಿಯ ಮೌಲ್ಯಾಂಕನದ ಮೌಲ್ಯಮಾಪನ ಮುಕ್ತಾಯ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಬೈಲಹೊಂಗಲ ಇವರ ಅಡಿಯಲ್ಲಿ ನಗರದ ಪ್ರೇರಣಾ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ದಿನಾಂಕ ಇಪ್ಪತ್ತೆಂಟು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೌಲ್ಯಾಂಕನದ ಮೌಲ್ಯಮಾಪನ ಕಾರ್ಯ ಪ್ರಾರಂಭವಾಗಿದ್ದು, ಇಂದು ಮಧ್ಯಾಹ್ನ ಮುಕ್ತಾಯವಾಯಿತು. ಪ್ರತಿ ವಿಷಯಕ್ಕೆ ಎರಡು ಕೊಠಡಿಗಳಂತೆ ಕನ್ನಡ ಮಾಧ್ಯಮ ಎಂಟು ಕೊಠಡಿಯಲ್ಲಿ ಎರಡ್ನೂರು ಶಿಕ್ಷಕರು, ಉರ್ದು ಮಾಧ್ಯಮ ಮತ್ತು ಇಂಗ್ಲಿಷ್ ಮಾಧ್ಯಮ ಒಂದು ಕೊಠಡಿಯಲ್ಲಿ ಇಪ್ಪತ್ತೈದು ಮೌಲ್ಯಮಾಪಕರ ಕಾರ್ಯ ನಡೆಸಿದರು. ಉಸ್ತುವಾರಿ ಅಧಿಕಾರಿಗಳಾಗಿ ಎಂಜಿ ನದಾಫ್, ಬಿಆರ್ಪಿ ಬೆಟಗೇರಿ, ಶ್ರೀ ಜಿಕೆ ಸುಲ್ತಾನ್ ಬಾಯ್, ಶ್ರೀ ವಿನಾಯಕ ಸೊಂಟಕ್ಕಿ, ಶ್ರೀಮತಿ ಸವಿತಾ ಹಿರೇಮಠ ಸಿಆರ್ಪಿ ಹಾಗೂ ಶ್ರೀ ಎಂಐ ನಾವಲ್ಗಿ ಇವರು ಕಾರ್ಯನಿರ್ವಹಿಸಿದರು. ಮೌಲ್ಯಮಾಪನ ಕೇಂದ್ರಕ್ಕೆ ಡಯಟ್ ಬೆಳಗಾವಿ ಉಪನ್ಯಾಸಕರಾದ ಶ್ರೀಮತಿ ಮಂಗಳಾ ಕೊರಬು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಎನ್ ಪ್ಯಾಟಿ, ಕ್ಷೇತ್ರ ಸಮನ್ವಯ ಅಧಿಕಾರಿ ಬಿಎನ್ ಕಸಾಳೆ, ಇಸಿಒ ಮಹೇಶ್ ಅರಗಟ್ಟಿ ಇವರು ಭೇಟಿ ನೀಡಿ ಮೌಲ್ಯಮಾಪನ ಕಾರ್ಯವನ್ನು ವೀಕ್ಷಿಸಿದರು. ಮೌಲ್ಯಮಾಪಕರು ಅತ್ಯಂತ ಉತ್ಸಾಹದಿಂದ ಕಾರ್ಯವನ್ನ ಮಾಡಿ ಮುಗಿಸಿದ್ದು, ಕೇಂದ್ರದಲ್ಲಿ ಕುಡಿಯುವ ನೀರು, ಶೌಚಾಲಯ ವ್ಯವಸ್ಥೆ ಇತ್ತು. ಸಂಪೂರ್ಣ ಮೌಲ್ಯಮಾಪನದ ನೋಡಲ್ ಅಧಿಕಾರಿಗಳಾಗಿ ಬಿಆರ್ಪಿ ಅಜ್ಜಪ್ಪ ಅಂಗಡಿಯವರು ಕಾರ್ಯನಿರ್ವಹಿಸಿದರು. ಎಂಟು ಮತ್ತು ಒಂಬತ್ತನೇ ತರಗತಿಯ ಮೌಲ್ಯಮಾಪನ ನೇತಾಜಿ ಕನ್ನಡ ಮಾಧ್ಯಮ ಪ್ರೌಢಶಾಲೆ ಬೈಲಹೊಂಗಲ, ತಹಶೀಲ್ದಾರ್ ಆಸಿಫ್ ಹತ್ತಿರ್, ಕಾರ್ಮಿಲ್ ವಿದ್ಯಾವಿಕಾಸ ಪ್ರೌಢಶಾಲೆ ಬೈಲಹೊಂಗಲ ಇಲ್ಲಿ ನಡೆದಿದ್ದು, ಮೌಲ್ಯಮಾಪನ ಕಾರ್ಯ ಮಾರ್ಚ್ ಮೂವತ್ತಕ್ಕೆ ಪೂರ್ಣಗೊಳ್ಳಲಿದೆ ಎಂದು ನೋಡಲ್ ಅಧಿಕಾರಿಗಳಾದ ಎಂಎನ್ ಕಾಂಬ್ಳೆ ಹಾಗೂ ಶಿವಪ್ಪ ಚಳಕೊಪ್ ತಿಳಿಸಿದರು. ಪರೀಕ್ಷಾ ಕಾರ್ಯವಾಗಿರುವುದರಿಂದ ವಿಳಂಬಕ್ಕೆ ಆಸ್ಪದ ನೀಡದೆ ಶಿಕ್ಷಕರು ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ..